ಏ ಬಿಡಡಿ, ಎಲ್ಲಿ ಹೊಂಟಿಯ ಪಿಸ್ರಿ? ಮನ್ಯಾಗ ಒಳಗ್ ಬದುಕಿಲ್ಲ ಬಾಳೆ ಇಲ್ಲ. ಹೊರೆ ಮಾಡೋದ್ ಬಿಟ್ಟು ನಾನು ಬೇಕೆದ ಇಲ್ಲೇ ನಾಯಿ ಕಾಯ್ದಂಗೆ ಕಾಯಕ್ ಮನಿನ ಹುಡ್ರು ಇಲ್ಲ ಆಡಕ್ ಅಂಗಳದಾಗ ಬಿಟ್ಟು ಹೊಂಟ್ಲೋಣಿಕಿ ಪತ್ರೋಳಿ ಊರ್ ಪತ್ರೋಳಿ. ಯವ್ವ ತಾಯಿ ಮಾದೇವಿ, ಎಲ್ಲ ಮಾಡಿ ಕೂಳು ಕುಚ್ಚಿ ಇಟ್ಟು ಒಟ್ಟು ಹೊಂಟನ ತಗಡ್ಡಾಡ್ಕೆಂತ ಏನ ಗಮಕ ಒಳಗ್ ಕುಂದ್ರಂಗ ಆಗವಲ್ದ್ವ. ಒಂದ್ ನಮನಿ ಕುಚ್ಚದಂಗ ಆಕತ್ತ ನನ್ನ ದಬ್ರ್ಯಾಗ ಹಾಕಿ ಒಟ್ಟು ಹೋಗ್ಬರ್ತಾನ ತಡಿ ಗಾಳಿಗೆ ಅಡ್ಡಾಡ್ಕೆಂತ. ಏ ಗಡಿ ಬಂತ, ಗಡಿ ಬಂತ, ಹುಡ್ರು ಕರ್ಕಾತಾಗ. ನೋಡ್ ನೋಡ್ರಿ ಅತ್ತಿಯಾರ, ಅವ್ರೆಲ್ಲಾರು ಎಂತ ಚಂದ ಗಂಡ ಹೆಂಡತಿ ಪ್ಯಾಟಿ ಮನಿ ಅಲ್ಲಿ ಇಲ್ಲಿ ಅಂತ ಅಡ್ಡಾಡ್ತಾರ. ನಂದಂತೂ ಬರೀ ಕೂಳ್ ಕುಚ್ಚಾಕದ ಆತ, ಬರೀ ಮಕ್ಳು ನೋಡ್ಕೊಳದ ಆಗೋತ್ ನಂದು ಬರೀ ಹಣೆ ಬಾರ. ಅವ್ರನ್ನೇನ್ ನೋಡ್ತಿ? ಹೋ ಬಾ, ಇನ್ನೂ 5 ವರ್ಷ ಆತ್ ಮದುವೆ ಆಗಿ ಮಕ್ಳಿಲ್ಲ ಮರಿ ಇಲ್ಲ ತಿರುಗ್ತಿದ್ದಾರ. ನಿನ್ಗರ ಏನ ಮಕ್ಳು ಮರಿ ಇಲ್ಲನ? ಮಕ್ಳು ಮರಿ ನೋಡ್ಕೊಳದ ನಿನ್ ಕೆಲಸ. ಅವಕ್ಕೇನ ಮಕ್ಳಿಲ್ಲ ಮರಿ ಇಲ್ಲ, ತಿರಿ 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 ತಿರುಗದ ಬದುಕು. ಹೋಗ್ಲಿ ಬಿಡ್ರಿ, ಏನು ಅನ್ನಕ್ ಹೋಗ್ಬೇಡ್ರಿ. ಏನೋ ಅಮ್ಮ ತಗ ಒಂದ್ ಮಾತು ಅಂತಾಳೇನೋ ಬಿಡ್ತಾಳೇನೋ, ನಮ್ಮ ಹಣೆ ಬರನ ಅಷ್ಟು ಅದಕ್ಕೆ ಅಂತಾರ. ಹೋಗ್ಲಿ ಬರ್ರಿ.
ಕೈ ಬಿಡು ಗೌರಿ, ಅವ್ರು ಯಾರು ನಮ್ಗೆ ಅನ್ನಕ್ಕ? ಹಾಂ, ದುಡ್ಡು ಹಾಕ್ತಾರ, ಏನು ಮಾಡಿ ಹಾಕ್ತಾರ ಅವ್ರು ನಮಗೆ? ಅವ್ರು ಯಾಕೆ ಅನ್ಬೇಕು ನನಗೆ? ಸರಿ, ಕೈ ಬಿಡು ನೀನು ನನ್ಗೆ. ಮತ್ತು ನೀನು ನನ್ಗೆ ಹೊಡಿತ ನೋಡಿ ನಾನು. ಕೈ ಬಿಡು ನೀ ಮೊದ್ಲು ನಂಗೆ.
ಯಾಕತ್ತಮ್ಮ ಗಾಡಿ ಹಿಡಿದು ಬಂದೆಲ್ಲ?
ಹಾಂ, ಏನ ಅಂದದ್ ಕೇಳ್ತಬೇ, ಅದಕ್ಕೆ ಇಳಿದು ಬಂದೆ ಗಾಡಿನ. ಯಾರ ಏನ ಅಂದ್ರಲ್ಲ?
ಅವಿನಾಶನ ನಮ್ಮತ್ತಿನ ನೋಡು, ಅವಕ್ಕೇನ ಮಕ್ಳಿಲ್ಲ ಮರಿ ಇಲ್ಲ ಪಿರಿ ಪಿರಿ ತಿರುಗ್ತಾವ ಅಂದ್ಲು. ಯವ್ವ, ಈ ಬಿಡಾಡೋಬೇಕಿ ಸುಮ್ಮನಿರ್ಲಾರ್ದ ನನ್ನ ಹೆಸರು ಹೇಳಿದ್ಲಲ್ಲ, ಊರ್ ಪಿಸುರಿಕೆ.
ಏನ್ ಬೇ ವಯಸ್ಸು ಕಳ್ಸಿಯಲ್ಲ? ಯಾಕ ಮಕ್ಳು ಮರಿ ಇದ್ದಾರ ಮನ್ಯಾಗಿರ್ಬೇಕು, ಇಲ್ದಾರ ತಿರ್ಗಾಡ್ಬೇಕು ಅಂತ ಐತೆ. ಯಾಕೆ ಮಕ್ಳು ಮರಿ ಇಲ್ಲ ಅಂದ್ರೆ ಜೀವನಾನ ಇಲ್ಲನ ನಮ್ದು? ಹಂಗಂತ ಹೇಳಿ ನಮಗೆ ಬೇಡ ಬೇಡ ಅಂತ ನಾ ಹೇಳತ್ತಿಲ್ಲ. ದೇವ್ರು ನಮಗೆ ಕೊಟ್ಟಿಲ್ಲ, ಆಗಿಲ್ಲ, ಹಾಗೆ ಹಾಕವು. ಆದ್ರೆ ಅದನ್ನ ಬಿಟ್ಟು ನೀ ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಹೆಂಗ್ ಬಾ? ವಯಸ್ಸು ಕಳ್ಸಿ ಅಲ್ ಬೇ, ಎದಕ್ಕೆ ವಯಸ್ಸು ಕಳ್ಸಿ ನೀನು? ನನ್ನಷ್ಟು ಬುದ್ಧಿ ಇಲ್ಲ ನಿನಗೆ. ನೋಡ್ತಾ ಇರು, ನನ್ನ ಮಕ್ಳು ನಾಮಕರಣಕ್ಕೆ ನಿನ್ನ ಕರಿತಾನಂತ ಹೆಸರಿಡಾಕ. ಮೊದ್ಲು ಚಂದಾಗಿ ಮಾತಾಡೋದು ಕಲ್ಕರಿ. ಯಾಕೆ ಇನ್ನೊಬ್ರ ಮಕ್ಳಿಗೆ ಅಂತ ಕಟ್ಕೊಂತೀರಿ ಪಾಪನ?
ಅಬಕ್ಕೆ ಅಬಕ್ಕಿ ಮುದೋಡಿಗೆ ನನ್ನ ಇಲ್ಲಿ ಹೊತ್ತು ರೀತಿತ್ತು ಅಬಕ್ಕಿ ಮುದೋಡಿಗೆ. ಅಯ್ಯ, ಅಲ್ಲಪ್ಪ, ನಾನು ನಂತಂದ್ಲ ಅದಕ್ಕಿನ ಸುಮ್ಮನೆ ಇರ್ಸಕಂದು ಹಂಗ ಒಂದ್ ಮಾತನ್ನೆ. ಪಾಪ ನಿಮ್ಗೆ ಯಾಕ ನಾಕೋಲ್ಲ ನಾನು?
ನೀ ಅಂತೀಯ ಬಿಡ್ತೀಯ ಅದು ಗೊತ್ತಿಲ್ಲಮ್ಮ. ಇನ್ನು ಯಾವತ್ತರ ನನ್ನ ಬಗ್ಗೆ, ನನ್ನ ಹೆಂಡತಿ ಬಗ್ಗೆ ಆಗಲಿ ಇಂಥದ್ದು ಮಾತಾಡಿದ್ ಗೊತ್ತಾದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ನೋಡಿ. ಈಗ ಹೇಳೇನ್ ನಾನು, ಹುಷಾರಿಂದ ಇರ್ರಿ. ಬಾ ಗೌರಿ.
ಡೋಲ ಡೋಲ ಮಾತಾಡಕ್ ಬಂದ ನೀನು ಹೊಳ್ಳಿ. ಪಿಸರುಗೆ ಇನ್ನೂ ಮಕ್ಳಾಗಿಲ್ಲ ಏನಿಲ್ಲ, ಮತ್ತೆ ಅದಕ್ಕೆ ಹಿಂಗೆ ಅಡ್ಡಿ ಶೆಟ್ಟಿತಲ್ಲ, ಅದಕ್ಕಾಗಿಲ್ಲ ಇದಕ್ಕೆ. ಹಿರಿಯರ್ ಕಿರಿಯರನ್ನ ಕಿಮ್ಮತ್ತೈತ ನೋಡು, ಹೆಂಗ್ ಮಾತಾಡ್ತೈತೆ ಊರ್ ಬಡೆ. ಅಯ್ಯೇ, ಬಾಯಿ ಮುಚ್ಚ್ರಿ ಸಾಕು. ಅವ್ರಿಗೇನು ಆಗೇ ಇಲ್ಲ ಅಂತ ಏನು ಹೇಳಿಲ್ಲ. ಏನಾಗ ಬಾಯಿಗೆ ಬಂದಂಗೆ ಮಾತಾಡ್ತಿರಲ್ಲ. ಬಾಯಿ ಐತಿ, ದೇವ್ರ ಬಾಯಿ ಕೊಟ್ಟಾನ ಅಂತಂದು ನಿಮ್ ನಿಮ್ ಇದ್ರಾಗ ಇಟ್ಕರ್ ನಾಲ್ಗಿನ ಹೊತ್ತ ಹಿಡ್ತದಾಗ ಹರಿ ಬಿಟ್ರಿ ಅಂತಂದ್ರ ಇವತ್ತು ಇವ್ರು ಬಂದ್ ಅಂದ್ ಹೋಗ್ಯಾರ, ನಾಳೆ ಬಂದು ಇನ್ನೊಬ್ರು ಅಂದ್ ಹೋಗಾರ. ಇನ್ನೊಬ್ರಿಗೆ ಅಂದ್ ಕಟ್ಕೊಳೋದ್ಕಿಂತ ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕ್ಯಾರಿ ಅತ್ತೀರ. ನಿಮ್ಗೆ ಎದಕ್ಕೆ ಬೇಕು? ಇಲ್ಲದಾಗಿಲ್ಲ ತಣ್ಣಗೆ ಹಾಕಿದ ಮಾಡಿ ಹಾಕಿರ್ತತಿ, ತಿಂದು ಮನೆ ಬೀಳ್ರಿ. ಯಾಕೆ ಇನ್ನೊಬ್ರು ಜಗಳ ಕಟ್ಕೊಂಡ್ ಬಂದು ಮನೆ ಮುಂದೆ ನಿಲ್ತೀರಿ? ಇವತ್ತು ಅವ್ರ ಕೆರಳೆ ಹೊಡೆದೋಗ್ಯಾರ, ನಾಳೆ ಇನ್ನೊಬ್ರು ಬಂದು ಹೊಡಿತಾರೆ ನಿಮ್ಮನ್ನ ಅಷ್ಟೇ. ಅವ್ರ ಮಾತ್ನಾಗನ ಹೊಡೆದ್ರು ಗೊತ್ತಾಗಲ್ಲ ನಿಮ್ಗೆ. ಓ, ಯಾಕ ನಿಂದ ಬಾಯಿ ಉಲ್ಟಾ ಪಲ್ಟಾನ ಹೊಟ್ಟತಲ್ಲ? ಹಿರೇದ ಎಲ್ಲಾರ ಹಿರೇದ ನೀನು? ಮತ್ ನನ್ನ ಬಾಯಿ ಚಲೋ ಬರಲ್ಲ. ಅವ್ರ ಮನ್ಸು ನೋಯಿಸಿದ್ರೆ ನಿಮ್ಗೇನ್ ಬರ್ತತ್ರಿ? ತಣ್ಣ ಕುಂದ್ರಬೇಕು ಬಾಗಲ್ದಾಗ. ನಿಮ್ಮ ಮನೆ ರೊಟ್ಟಿ ತಿಂದು ಮಂದಿ ಕುಟಾಗ ಅನ್ಸ್ಕೊಳೋದು ನಿಮ್ಗೆ ಎದಕ್ ಬೇಕಾಗೈತಿ? ನಿಮ್ಮ ನಿಮ್ಮ ಹುಡುಗ್ರು ನೋಡ್ಕೆ ರೊಟ್ಟಿ ತಗೋ ಬರ್ತಾನ ನಾನು. ಏನ್ ಇಲ್ಲೇ ಕೂಳ್ ಕುಚ್ಕೊಂಡ್ ಕುಂದ್ರದ ಆತಲ್ಲ ನಂದು. ಅಲ್ಲ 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 ಅಲ್ಲ, ಬಿಡಾಡಿ ಏಟ್ ಮಾತಾಡು ಹೋದ್ ನೋಡ ಹೆಂಕವ. ನೀನು ಹಂಗ ಮಾತಾಡ್ತಿ ಬಿಡ ಯಾಕ? ಪಾಪ ಯಾರ ಮಕ್ಳಿಗೆ ಆದ್ರೆ ಏನು? ಪಾಪ ಪ್ರೇಮ ಕೇಳಿಸ್ಕೊಂಡ್ರೆ ಎಷ್ಟು ಮನ್ಸಿಗೆ ಬ್ಯಾಸರಕತ್ ನೋಡಕಿಗೆ. ಹಂಗ ಮಾತಾಡ್ಬಾರ್ದು ಹೋಗ್ಬೆ. ಅಯ್ಯಯ್ಯೋ ದೇವ್ರೆ, ಏನ್ ಮರ್ಯಾದಿನ ಇಲ್ದಂಗತ್ತಲ್ಲ ನನಗೆ. ಏ ಬರಲ್ಲ, ಬಡ್ಕೋಗಳ ಒಳಗ್ ಬರ್ರಿ, ಗಾಡಿ ಅಡ್ಡಾಡ್ತಾವಲ್ಲೇ ಓಣ್ಯಾಗ ಎದಕ್ ಕೂತೀರಿ?